ನಮಸ್ಕಾರ ಎಲ್ಲರಿಗೂ, Deepika daily life style ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ತುಂಬ ದಿವಸ ಆಯಿತು ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಸಣ್ಣದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೆ. ಯೂಟ್ಯೂಬ್ ವೀಡಿಯೋದಲ್ಲಿ ನನಗೆ ವ್ಯೂಸ್ ತುಂಬ ಕಡಿಮೆ ತೋರಿಸ್ತಾ ಇತ್ತು. ಹಂಗಾಗಿ ನಾನು ಡೈಲಿ ವ್ಯೂಸ್ ಕಡಿಮೆ ಆಗ್ತಾ ಇದೆ ಅಂತ ತಪ್ಪಾಗಿ ತಿಳ್ಕೊಂಡಿದ್ದೆ ವೀಡಿಯೋಸ್ ಹಾಕ್ತಾ ಇದ್ರು ಕೂಡ. ಅದು ಯಾಕೆ ಏನು ಅಂತ ನನ್ನ ಫ್ರೆಂಡ್ ಒಬ್ಬರ ಹತ್ರ ಕೇಳಿ ನಾನು ತಿಳ್ಕೊಂಡೆ, ರೇವತಿ ಕನ್ನಡ ಬ್ಲಾಗ್ಸ್ ಅಂತ. ಹಾಗೆ ರೇವತಿ ಟೈಲರಿಂಗ್ ಬ್ಲಾಗ್ಸ್ ಕೂಡ ಇದೆ ಅವ್ರದ್ದು. ನಾನು ನಮ್ಮ ಒಬ್ಬರು ಅಕ್ಕನ ಹತ್ರ ವಿಚಾರಿಸಿ ತಿಳ್ಕೊಂಡೆ. ಅವ್ರು ನನಗೆ ಸರಿಯಾಗಿ ಬಿಡಿಸಿ ಹೇಳಿದರು ಏನು ಪ್ರಾಬ್ಲಮ್ ಆಗಿರತ್ತೆ ಏನು ಅಂತ ಹೇಳಿ. ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕಿರಲಿಲ್ಲ. ತುಂಬ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟಿತ್ತು, ವ್ಯೂಸ್ ಬರ್ತಾ ಇಲ್ಲ, ಏನಕ್ಕೆ ಹೀಗಾಯಿತು, ಒಂದು ಸ್ವಲ್ಪ ದಿವಸ ಮಾತ್ರ ವೀಡಿಯೋಸ್ ಹಾಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಅಂತ ಹೇಳಿ. ಅದಕ್ಕೋಸ್ಕರ ಹೀಗಾಯ್ತಾ ಏನು ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಇನ್ಮೇಲೆ ನಾನು ವೀಡಿಯೋಸ್ನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಬೇರೆ ಬೇರೆಯವ್ರದ್ದು ತುಂಬ ಸಬ್ಸ್ಕ್ರೈಬರ್ ಆಗಿದ್ದೀರಾ ನನಗೆ, ಆದರೆ ನಾನೇ ವೀಡಿಯೋಸ್ ಯಾವುದನ್ನು ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ಇವತ್ತಿಂದ ನಾನು ಎಲ್ಲ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ಸ್ ಕೊಡಿ, ನನಗೆ ಖುಷಿ ಆಗುತ್ತೆ. ಹಾಗೆ ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ದಿವಸದ ನಂತರ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಗೆ ಒಬ್ಬರು ಹೊಸ ಅತಿಥಿ ಅಂತ ಹೇಳೋಲ್ಲ, ನಮ್ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ. ಅದು ಯಾರು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮನೆಗೆ ತುಂಬ ಆಸೆ ಇತ್ತು ನನಗೂ ನಮ್ಮ ಮನೆಯವ್ರಿಗೂ ಒಂದು ಹಸು ಸಾಕಬೇಕು ಅಂತ ಹೇಳಿ.
ಕತ್ತಲಾಗ್ಬಿಟ್ಟಿದೆ, ಸರಿ ಕಾಣಿಸ್ತಾ ಇಲ್ಲ ನೋಡಿ. ಕರೆಂಟ್ ಸಹ ಹೋಯಿತು ಇದೇ ಟೈಮ್ಗೆ. ನೋಡಿ ಫ್ರೆಂಡ್ಸ್, ಆಗಲೇ ಮಾರನೇ ದಿವಸದ ವಿಡಿಯೋ ಇದು. ಕರು ಹಾಕಿತ್ತು ನಮ್ಮ ಹಸು, ಗಂಡು ಕರು ಹಾಕಿದೆ. ಕರು ಹಾಕಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಂತರದ ವಿಡಿಯೋ ಇದು. ನೋಡ್ತಾ ಇರ್ಬೋದು, ಹುಲ್ಲು ಕೊಡ್ತಾ ಇದ್ದೀವಿ, ತಿಂತಾ ಇದೆ. ಕರು ಕಾಣಿಸ್ತಾ ಇದೆ ಅನಿಸುತ್ತೆ. ಅದು ಹುಟ್ಟಿನೋ ಈಗ ಒಂದು ಮುಕ್ಕಾಲು ಗಂಟೆ ಆಗಿದೆ. ಅದಕ್ಕೆ ಹಾಲು ಕುಡ್ಸೋಕ್ಕೋಸ್ಕರ ನಾನು ನಮ್ಮ ಯಜಮಾನ್ರು ತುಂಬ ಪೇಚಾಡ್ತಿದ್ದೀವಿ. ಅದಕ್ಕಿನ್ನೂ ಎದ್ದು ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಎತ್ತಿಗಟ್ಟಿ ಹಿಡಿದು ಹಾಲು ಕುಡಿಸ್ಬೇಕಿತ್ತು. ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರು ಎತ್ತಿ ಕುಡಿಸ್ತಾ ಇದ್ದಾರೆ. ಅದು ಕೂಡ ಕುಡಿಸೋಕ್ಕೆ ಸರಿ ಆಗ್ತಾ ಇಲ್ಲ ಹಸುಗೂ ಕೂಡ. ಇದೇ ಮೊದಲು ಮೊದಲಲ್ಲ, ಹಾಗಾಗಿ ಅದು ಒಂದು ಸ್ವಲ್ಪ ಬಿಡಿಸ್ತಾ ಇದೆ ಅಲ್ಲಾಡಿ ಅಲ್ಲಾಡಿ. ಹೊಸ ಅನುಭವ ಇದೆಲ್ಲ ಫಸ್ಟು ನಮ್ಮ ಮನೆಯವ್ರಿಗೂ ನನಗೂ ಕೂಡ. ನೋಡಿದ್ರೆ ಆಗಲೇ ನಮ್ಮ ಹಸು ಈ ಕಡೆ ಬಂದ್ಬಿಡ್ತು ಹಾಲು ಕುಡಿಸೋದು ಬಿಟ್ಟು ಕರುಯಿಂದ. ಅದೃಷ್ಟ ಕರುನ ತುಳಿಲಿಲ್ಲ. ಹಾಗಾಗಿ 3-4 ದಿವಸದವರೆಗೂ ಅದು ಹಾಲು ಕುಡಿಸ್ತಾ ಇಲ್ಲ, ನಾವು ಬಿಡ್ತಾ ಇಲ್ಲ. ಹಾಲು ತೆಗೆದು ತೆಗೆದು ನಿಪ್ಪಲ್ ಬಾಟ್ಲಿಯಲ್ಲೆಲ್ಲ ಹಾಕಿ ಕುಡಿಸೋದಾಗಿತ್ತು. 4-5 ದಿವಸ ಫುಲ್ಲು ಬ್ಯುಸಿ. ಒಂದು ಇರೋ ಒಂದಕ್ಕೆ ಇಷ್ಟೊಂದು ಕಷ್ಟ ಅನಿಸ್ಬಿಡ್ತು ನಮಗೆ. ಇನ್ನು 10, 15, 7, 8 ಎಲ್ಲ ಇಟ್ಕೊಂಡು ಸಾಕ್ತಾ ಇರ್ತಾರೆ. ಅವ್ರ ಲೈಫ್ ಶೆಡ್ಯೂಲ್ ನೆನೆಸ್ಕೊಂಡ್ರೇ ಭಯ ಆಗುತ್ತೆ, ಎಷ್ಟು ಬ್ಯುಸಿ ಇರ್ತಾರೆ ಅಂತ ಎಲ್ಲ ಹೇಳಿ. ಅಂದರೆ ಅನುಭವ ಇರಬೇಕು ಮೊದಲು, ಎಲ್ಲ ಗೊತ್ತಾಗಬೇಕು. ಅದಾದಮೇಲೆ ಬೇಕಾದ್ರೆ ಹೇಗಾದರೂ ಸಂಭಾಳಿಸ್ಬೋದು.
ಕರುದು ಇನ್ನೂ ನಾನು ತೋರಿಸಿಲ್ಲ, ಹಾಕ್ತೀನಿ ಲಾಸ್ಟಿಗೆ ಅದ್ರ ಪಿಕ್ ಹಾಕ್ತೀನಿ. ಅದು ಕೂಡ ಅಲ್ಲ ಒದ್ದಾಡ್ತಾ ಇದೆ ಹಾಗೆ ಮೆಲ್ಲಗೆ ಸಣ್ಣಗೆ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ಅತ್ತೆ ಮರೆ ಆಗಿದ್ದಾರೆ. ಆನಂತರ ಗೆಣ್ಣದ ಹಾಲು ಮಾಡ್ಕೊಂಡ್ವಿ, ಮನೆಯಲ್ಲಿ ದೇವರಿಗೆಲ್ಲ ಕೊಡಲಿಕ್ಕಿತ್ತು. ಗೆಣ್ಣ ಮಾಡ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಅವ್ರು ಬೇರೆಯವ್ರ ಮನೆಗಳಲ್ಲಿ ಇಸ್ಕೊಂಡ್ಬಂದು ಮಾಡ್ತಾಯಿದ್ವಿ ಕರು ಹಾಕಿದ್ದಾಗೆಲ್ಲ. ಈಗ ನಾವು ನಮ್ಮ ಮನೆಯಲ್ಲೇ ಚೆನ್ನಾಗಿ ತೃಪ್ತಿಯಾಗಿ ತಿಂದಿದ್ದೀವಿ, ಅದೊಂದು ಖುಷಿ ಇದೆ. ಈಗ ಜಾಸ್ತಿ ವೀಡಿಯೋಗಳು ಮಾಡ್ತಾನೇ ಇಲ್ಲ ನಾನು, ಒಂದು 4 ದಿವಸ ಬಿಟ್ಟಿರೋದಕ್ಕೆ. ಮೊದಲು ಸಣ್ಣ ಪುಟ್ಟದಕ್ಕೆಲ್ಲ ಫೋನ್ ತಗೊಳ್ತಾ ಇದ್ದೆ, ಈಗ ಮತ್ತೆ ಅದೊಂದು ರೂಢಿ ಮಾಡ್ಕೋಬೇಕು. ನೋಡಿ ನಮ್ಮ ಕರು ಹೇಗೆ ಮಲಗಿದೆ ಅಂತ ಹಗಲೊತ್ತಲ್ಲಿ. ಇದೀಗ ಆಲ್ರೆಡಿ 4 ದಿವಸದ ನಂತರದ ವೀಡಿಯೋ ನೋಡ್ತಾ ಇದ್ದೀರಾ. ಆಕಳದೆಲ್ಲ ಆಯಿತು. ಈಗ ನನ್ನ ಮಗನಿಗೆ ಶಾಲೆಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಹೋಗಿದ್ವಿ. ಮಧ್ಯಾಹ್ನ ಟೈಮ್ ಆಯಿತು ಅಂತ ಹೇಳಿ ಅಲ್ಲೇ ಒಂದು ಕಡೆ ಹೋಟೆಲ್ಗೆ ಹೋಗಿದ್ವಿ. ನಾನು, ನಮ್ಮ ಯಜಮಾನ್ರು, ನನ್ನ ಸಣ್ಣ ಮಗ. ನೋಡಿ ನನ್ನ ಮಗ ಮೆನುನಲ್ಲಿ ಚಿಕನ್ ನೋಡಿಬಿಟ್ಟೆ ಎಷ್ಟು ಖುಷಿ ಪಡ್ತಾ ಇದ್ದಾನೆ. ನಮ್ಮೂರಲ್ಲೊಂದು ದೇವ್ರದ್ದು ಕಟ್ಲೆ ಆಗಿತ್ತು, ನಾನ್ ವೆಜ್ ಏನೂ ತಿನ್ನೋ ಹಾಗಿರಲಿಲ್ಲ 21 ದಿವಸ. ನಾವು ಕೂಡ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಅವತ್ತಿಗೆಲ್ಲ ಮುಗ್ದಿತ್ತು. ಅವನು ಖುಷಿ ಪಡ್ತಾ ಇದ್ದಾನೆ ಮೆನುನಲ್ಲಿ ನೋಡಿಬಿಟ್ಟೇನೆ. ಖುಷಿ ಅಂದರೆ ಖುಷಿ ಆಗಿಬಿಟ್ಟಿದೆ ಅವನಿಗೆ. ಚಿಕನ್ ಅಂದರೆ ತುಂಬ ಇಷ್ಟ. ಇನ್ಮೇಲೆ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಇನ್ನೂ ಯಾರ್ಯಾರು ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಪ್ಲೀಸ್.
ಅರೆ, ಸುಮ್ಮ ಸುಮ್ಮನೆ ನಗ್ತಿದ್ದಾನೆ.
Thank you very much for watching.
ಏನೈತೆ ಅದ್ರಾಗೆ? ಏನದು? ಚಿಕನ್ ಅದು ನೋಡಿ ನಗ್ತಿದೀಯಲ್ಲ.
ನೋಡೇನೋ ಇಷ್ಟು ಖುಷಿನಾ?
ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you very much.
Chicken kebab.
Chicken lollipop.
ಹಿಂಗೆ ತೊಗೊಂಡು ಹಿಂಗೆ ಏರ್ಸ್ಕೊ ಫಸ್ಟ್ ಮೇಲೆ. ಸಂಜೆ ಮಾಡೋದು ಮನೆಗೆ ಚಿಕನ್.
ನೋಡಿ ಅವನ ಖುಷಿನ. ಅಣ್ಣಂಗೆ ಹೇಳೋದು ಬೇಡ ಅಂತಿದ್ದಾನೆ. ಅವ್ರ ಅಣ್ಣ ಇರಲಿಲ್ಲ, ಶಾಲೆಗೆ ಹೋಗಿದ್ದ ಆಗಲೇ.
ಮತ್ತು ಅಣ್ಣ ಬೇಜಾರಾಗಲ್ಲ? ಅಣ್ಣ ಹೇಳ್ಬಾರ್ದ?
ವಿಡಿಯೋ ಮಾಡ್ಕೊಂಬಿಡ.
ಅರೆ, ಸುಮ್ಮ ಸುಮ್ಮನೆ ನಗ್ತಿದ್ದಾನೆ. ಏನೈತೆ ಅದ್ರಾಗೆ? ಏನದು? ಚಿಕನ್ ಅದು ನೋಡಿ ನಗ್ತಿದೀಯಲ್ಲ.
ನೋಡೇನೋ ಇಷ್ಟು ಖುಷಿನಾ?
Chicken lollipop, chicken
chicken kebab.
Chicken lollipop.
ಹಿಂಗೆ ತೊಗೊಂಡು ಹಿಂಗೆ ಏರ್ಸ್ಕೊ ಫಸ್ಟ್ ಮೇಲೆ. ಸಂಜೆ ಮಾಡೋದು ಮನೆಗೆ ಚಿಕನ್.
Lollipop, lollipop.
ಮತ್ತು ಅಣ್ಣ ಬೇಜಾರಾಗಲ್ಲ?
ಎರಡು.
ಅಣ್ಣ.